ಓಂ ಶಾಂತಿ. ಮರಳಿ ಭೂಮಡಿಲಿಗೆ ನೈಸರ್ಗಿಕ ತೋಟದಿಂದ ಆತ್ಮೀಯರೇ ನಮಸ್ಕಾರ. ನಾನು ಶೋಭಾ ಮಾತಾಡ್ತೀನಿ. ಪಾಂಡನ್ ಲೀವ್ಸ್ ಅಥವಾ ಬಾಸುಮತಿ ಎಲೆ ಗಿಡ ನಾವು ಶುರುವಿನಲ್ಲಿ ಒಂದು ಎರಡು ಗಿಡ ಮಾತ್ರ ತೋಟದಲ್ಲಿ ತಂದು ಹಾಕಿದ್ವಿ. ಇದು ಒಂದೊಳ್ಳೆ ಪರಿಮಳಯುಕ್ತವಾದಂಥ ಅನ್ನ ಮಾಡೋದಕ್ಕೆ ಅಥವಾ ಪುಲಾವು, ಬಿರಿಯಾನಿ ಅಥವಾ ಗೀ ರೈಸು ಅಥವಾ ಪಾಯಸ ಈ ಥರ ಎಲ್ಲ ಖಾದ್ಯಗಳಲ್ಲಿ ಬಳಸ್ಬೋದು. ತುಂಬ ಬಾಸುಮತಿ ಅನ್ನ ಮಾಡಿದಾಗ ಎಷ್ಟು ಘಮ ಘಮ ಅನ್ನತ್ತೆ, ಅಷ್ಟೆಲ್ಲ ಘಮ ಘಮ ಆಗೋವಂಥ ಒಂದು ಒಳ್ಳೆಯ ಅಡುಗೆ ಆಗುತ್ತೆ. ಹರ್ಬಲ್ ಟೀ ಮಾಡಿಕೊಂಡು ಸಹ ಕುಡಿಬೋದು. ಅದಲ್ಲದೆ ಇದನ್ನು ಎಲೆಗಳನ್ನ ಒಣಗಿಸಿಟ್ಕೊಂಡು ಪೌಡ್ರು ಮಾಡಿಕೊಂಡು ಅಥವಾ ಹಾಗೆ ಎಲೆಗಳನ್ನೂ ಸಹ ಒಣಗಿರೋ ಎಲೆಗಳನ್ನ ಬಹಳಷ್ಟು ಖಾದ್ಯಗಳಲ್ಲಿ ನಾವು ಬಳಸ್ಬೋದು. ತುಂಬ ಪರಿಮಳಯುಕ್ತ ಇರೋವಂಥ ಒಂದು ಎಲೆ ಇದು. ಇದನ್ನು ಆಡು ಭಾಷೆಯಲ್ಲಿ ಬಾಸ್ಮತಿ ಎಲೆ ಗಿಡ ಅಂತಲೇ ಹೇಳ್ತೀವಿ. ಸೊ ಇದು ನಾವು ತುಂಬ ದೊಡ್ಡ ಆಗಿಬಿಟ್ಟು ಎರಡು ಗಿಡ ಅದ್ರ ತಲೆ ಮುರ್ಕೊಂಡು ಬಿ ಮುರಿದೋಗಿತ್ತು. ತುಂಬ ಮರಿಗಳು ಬ್ರ್ಯಾಂಚಸ್ ಬಂದಿದ್ವು. ಸರಿ ಅಂದ್ಬಿಟ್ಟು ನಾವು ಗಿಡ ಜಾಸ್ತಿನೇ ಹಾಕ್ಕೊಂಬಿಡೋಣ, ಎಲ್ಲ ಬಿದ್ದೋಗ್ತಾ ಇದೆ ಎಲ್ಲ ಅಂತ ನೋಡಿ ಹಾಕಿದ್ವಿ. ಅದೇನೋ ಒಂದು ಸಕ್ಸಸ್ ಆಗಲಿಲ್ಲ, ಎಲ್ಲ ಗಿಡ ಒಣಗೋಯ್ತು. ಎಲ್ಲಿ ತಪ್ಪಾಯಿತು, ಯಾಕೆ ಗಿಡ ಬರಲಿಲ್ಲ ಅಂತ ನಮ್ಮ ಗೂಗಲ್ನ ಅಪ್ಪನ್ನ ಕೇಳಿಕೊಂಡು ಅರ್ಥ ಮಾಡ್ಕೊಂಡ್ಮೇಲೆ, ಸೊ ಇದು ಡೈರೆಕ್ಟಾಗಿ ಹಾಕಿದಾಗ ಬರೋದಿಲ್ಲ, ಇದನ್ನು ಸ್ವಲ್ಪ ನಾವು ನರ್ಸರಿ ಥರ ಮಾಡಿಟ್ಕೊಂಡು ಹೊಸ ಬೇರು ಬಂದಮೇಲೆ ಭೂಮಿಗೆ ಹಚ್ಚಬೇಕು ಅಂತ ತಿಳ್ಕೊಂಡು ಮತ್ತೆ ಆ ಎರಡು ಹಳೆ ಗಿಡ ತನ್ನ ಹೊಸ ಮರಿಗಳನ್ನ ಬಿಡೋವರೆಗೂ ಕಾದು ಮತ್ತೆ ನಾವು ಇನ್ನೊಮ್ಮೆ ಬಂದಾಗ ತುಂಬ ಬ್ರ್ಯಾಂಚಸ್ನ ನೋಡಿ ಈ ಥರ ತೆಗ್ದಿದ್ದೀವಿ. ಆ್ಯಕ್ಚುಲಿ ಬೇರು ಸಮೇತನೇ ತಗ್ಗಿ ತೆಗ್ದಿರ್ತೀವಿ, ಆದರೂ ಯಾಕೋ ಅದು ಇಮಿಡಿಯೇಟಾಗಿ ಹಾಕಿದಾಗ ಬರ್ತಾಯಿಲ್ಲ. ಸೊ ಸ್ವಲ್ಪ ನಾವು ಬಕೆಟಲ್ಲಿ ನೀರು ಇಟ್ಬಿಟ್ಟು ದಿನ ನೀರು ಚೇಂಜ್ ಮಾಡಿಕೊಂಡು ಆ ನೀರಿನಲ್ಲಿ ಒಂದು ಹದಿನೈದು ದಿವಸ ಇಟ್ವಿ. ಹೊಸ ಹೊಸ ಬೇರುಗಳು ಬೆಳ್ಳಗೆ ಏನು ಕಾಣ್ತಾಯಿದೆ ನೋಡಿ, ಅದೆಲ್ಲ ಬಂದಿತ್ತು. ಸರಿ ಇವಾಗ ಗಿಡ ಹಾಕ್ಬೋದು ಅಂಥೇಳಿ ಹಾಕಿದ್ದೀವಿ. ಈಗ ಚೆನ್ನಾಗಿ ಬರ್ತಾಯಿದ್ದಾವೆ. ಇನ್ನೂ ಹೊಸ ಹೊಸ ಬ್ರ್ಯಾಂಚಸ್ ಅವಾಗವಾಗ ಬರ್ತಾನೆ ಇರುತ್ತೆ. ಸೊ ನಾವು ಆದಷ್ಟು ಲೀವ್ಸ್ನ ಡ್ರೈ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಗಿಡ ಜಾಸ್ತಿ ಬೇಕಾದಾಗ ಮಾತ್ರ ಈ ಥರ ನಾವು ಬಕೆಟಲ್ಲಿ ನೀರು ಇಟ್ಕೊಂಡು ಅದರೊಳಗಡೆ ಸ್ವಲ್ಪ ಗಿಡ ಬೆಳೆಸಿ ಆಮೇಲೆ ನಾವು ಭೂಮಿಗೆ ಹಾಕ್ಕೊಂಡಾಗ ಚೆನ್ನಾಗಿ ಬರುತ್ತೆ. ನೀವು ನಿಮ್ಮ ಮನೆಗಳಲ್ಲಿ ಕುಂಡಗಳಲ್ಲಿ ಒಂದಾದರೂ ಗಿಡನ ಬೆಳ್ಕೊಳ್ಳಿ. ಸೊ ತುಂಬ ಒಳ್ಳೊಳ್ಳೆ ಖಾದ್ಯಗಳನ್ನ ಮಾಡುವಾಗ ಮನೆ ತುಂಬ ಒಳ್ಳೆ ಪರಿಮಳ ಬರುತ್ತೆ. ಈ ಎಲೆ ಹಾಕಿ ಅಡುಗೆಗಳನ್ನ ಮಾಡಿ ತುಂಬ ಮೆಡಿಸಿನಲ್ ವ್ಯಾಲ್ಯೂಸು ಇರೋದ್ರಿಂದ ಈ ಪೌಡ್ರುಗಳ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ಬಳಸ್ಬೋದು. ಸೊ ಇದಾಗಿತ್ತು ಈ ಪಾಂಡನ್ ಲೀವ್ಸ್ ಅಥವಾ ಬಾಸ್ಮತಿ ಎಲೆ ಗಿಡ ನಮ್ಮ ತೋಟದಲ್ಲಿ ಹೇಗೆ ಬೆಳೆದ್ವಿ ಅಂತ. ತುಂಬ ಸರಿ ನಾವು ಫೇಲ್ಯೂರ್ ಆಗ್ತೀವಿ, ಎಲ್ಲ ಗೊತ್ತಿರೋದಕ್ಕೆ ಸಾಧ್ಯ ಇರಲ್ಲ. ಸೊ ಎಲ್ಲಿ ತಪ್ಪಾಗುತ್ತೆ ಅದನ್ನು ಮತ್ತೆ ತಿದ್ಕೊಂಡು ಮತ್ತೆ ಇನ್ನೊಂದು ರೀತಿ ಪ್ರಯತ್ನ ಮಾಡಿ ಆ ಗಿಡ ಬರೋವರೆಗೂ ನಾವು ಅದರಲ್ಲಿ ಸಕ್ ಸತತ ಪ್ರಯತ್ನ ಮಾಡಿ ಕಲಿತು ಒಂದಷ್ಟು ಗಿಡ ಬೆಳೆಸಬೇಕು ಅನ್ನೋದು ಎಲ್ಲ ರೈತರು ಮಾಡುವಂಥ ಕೆಲಸ. ಸೊ ಈ ರೀತಿ ಮಾಡಿದಾಗ ಮಾತ್ರನೇ ರೈತರು ಮುಂದೆ ಸಕ್ಸಸ್ ಆಗೋದಕ್ಕೆ ಸಾಧ್ಯ. ಸೊ ತುಂಬ ಗಿಡಗಳ ಬಗ್ಗೆ ಎಲ್ಲನೂ ತಿಳ್ಕೊತಾ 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 ಪ್ರತಿ ವರ್ಷ ತೋಟ ದೊಡ್ಡದಾಗ್ತಾ ಇರುತ್ತೆ. ನಮ್ಮ ಏನಂತಾರೆ ಬುದ್ಧಿ ಅಥವಾ ನಮ್ಮ ಜ್ಞಾನನೂ ಸಹ ಬೆಳೀತಾ ಇರುತ್ತೆ ತೋಟದಲ್ಲಿ ಅಂತ ಹೇಳ್ತಾ ಒಳ್ಳೆಯದಾಗಲಿ, ನಮಸ್ಕಾರ.